ಹಲೋ ಹಾಯ್, ಎಂಚ ಎಲ್ಲಾರು ಮಾತೆರ್ಲ? ಇನಿ ಒಂಜಿ ಎಂಕುಲು ತೂಲೆ ಜಯಲಕ್ಷ್ಮಿ ಸೀರೆ ದೆಪ್ಪೆರೆ ಬತ್ತ. ಜಯಲಕ್ಷ್ಮಿಗ್ ಜಯಲಕ್ಷ್ಮಿ ಎಂಕ್ಲ ಫ್ಯಾಮಿಲಿದ ಮದಿಮೆ ಇತ್ತಿನೆರ್ದಾವರ ಜಯಲಕ್ಷ್ಮಿ ಸೀರೆ ದೆಪ್ಪೆರೆ ಸೆಲೆಕ್ಟ್ ಮನ್ಪೆರೆ ಬತ್ತ. ಎಂಕ್ಲು ಬರಿಯರ ಮಸ್ತ್ ಜನ ಉಲ್ಲ, ಜೋಕುಲು ಪೂರ ಸೇರ್ದ್ ಮಸ್ತ್ ಜನ. ಮದಿಮೆ ಪಂಡ ಗೊತ್ತುಂಡತೆ, ಫ್ಯಾಮಿಲಿ ಮದಿಮೆ ಪಂಡ ಎಂಕ್ಲು ಮೈನ್ ತೂಪುನೆ ಶಾಪಿಂಗ್ ಮನ್ಪುನನೆ. ಫ್ಯಾಮಿಲಿ ಮದಿಮೆ ಪನ್ಪುನ ಬೊಡ್ಚಿ, ಮದಿಮೆದ ಇಲ್ಲಲ್ದು ಜಾಸ್ತಿ ಇಂಚ ಎಂಕುಲು ಇಂಚನೆ ಎಂಕುಲು ಫ್ಯಾಮಿಲಿ ನೆಟೆ ದೆಪ್ಪುನನೆ ಜಾಸ್ತಿ ಆಪುಂಡು ಸಾರಿ. ಮೂಲು ತೂವೊಲಿ, ಮದಿಮಲೆಗ್ ಸೀರೆ ಸೆಲೆಕ್ಟ್ ಮಂತೊಂದುಲ್ಲ. ಒವು ಶೋಕ್ ತೋಜುಂಡು, ಒವು ಶೋಕ್ ತೋಜುಂಡು ಪಂಡುದು. ಒಂಜಿ ಮದಿಮೆದ ಉಂದು ಪಂಡೆ ಅವು ನಮ ಏತ್ ಉಂದು ಮಂತ ಸೀರೆ ತೂಂಡಲ ಯಾವುಜಿ. ಎಂಕ್ಲು ಅಲ್ಪರ್ದ್ ಸೀದಾ ಐತ ಅವೆರ್ದ್ ಬೊಕ್ಕ ಬತ್ತಿನಿ ಎಂಕುಲು ಸಂಜು ಸಿಟಿಗ್. ತೂಲೆ ತೂಲೆ, ಸಂಜು ಸಿಟಿಗ್ ಬರೊಂದುಲ್ಲ. ಅಲ್ಪರ್ದ್ ಅಲ್ಪ ಸಾರಿ ತೂದು ತೂದು ಒಂಜಿ ದಾನ ದಾನ ಸೆಲೆಕ್ಟ್ ಮಂತ ಮಂತುದು ಆದ್ ಪಿರ ಸಂಜು ಸಿಟಿಗ್ ಬತ್ತ. ಸಂಜು ಸಿಟಿಡ್ ತೂಕ ಡ್ರೆಸ್ ತಿಕ್ಕುಂಡು ಪಂಡ ಪಂಡ ಎಂಕ್ಲ ಫ್ಯಾಮಿಲಿ ಒರಾನೆ ದೆಪ್ಪುಗ, ಪಿರ ಗಡಿ ಗಡಿ ಬರ್ಪುನ ಬೊಡ್ಚಿ ಪಂಡುದು ಒಂಜೇ ದಿನಟ್. ಒಂಜಿ ಫ್ಯಾಮಿಲಿದ ಮದಿಮೆ ಪಂಡ ಡ್ರೆಸ್ ದೆಪ್ಪುನನೆ ಒಂಜಿ ಖುಷಿ ಇಪ್ಪುಂಡು ನಮಕ್. ಡ್ರೆಸ್ ಫಸ್ಟ್ ಬೋಡೈನಿ ನಮಕ್ ಡ್ರೆಸ್ ತೂಪುನನೆ ಉಂದು ಇಪ್ಪುನಿ. ಒವು ಸಾರಿ ಒವು ಸಾರಿ ಪಂಡುದು. ತೂಲೆ, ಮೂಲು ಇತ್ತಿನ ರಾಸಿ ರಾಸಿ ಸಾರಿ ದೆತ್ತ್ ಪಾಡ್ಂಡ ಶೋಕು ಶೋಕುದ ಸಾರಿ ಉಂಡು ತೂಯೆರೆ. ತೂಪುನ ತೂನಗ ಒಂಜಿ ತೂನಗ ನಂಕ್ ದಾದ ಆಪುಂಡು ಪಂಡ ಕುಡೊಂಜಿ ಶೋಕು ತೋಜುಂಡು. ಜಾಸ್ತಿ ಜಾಸ್ತಿ ತೂವೊಂದು ಪೋನಗ ಅಂಚನೆ ಆಪುಂಡು. ಅವು ಶೋಕು ಇಜ್ಜಿ, ಉಂದು ಸೋಕುಂಡು, ಉಂದು ಸೋಕು ಇಜ್ಜಿ, ಅವು ಸೋಕುಂಡು ಅಂಚ ಆಪುಂಡು. ಅಂಚ ಸಾರಿ ತೂಲೆ, ಮಸ್ತ್ ಮಸ್ತ್ ಶೋಕುಂಡು. ಆಂಡ ಉಂದು ಪೂರ ಸಾರಿಲು ಇತ್ತೆ ನಿಕ್ಲೆಗ್ ತೂಯೆರೆ ಪೋಂಡ ಅವು ಸಾರಿಲು ಉಂದು ಪೂರ ತೂವೊಲಿ, ಕಾಸ್ಟ್ಲಿ ಕಾಸ್ಟ್ಲಿ ಸಾರಿ ಪೂರ. ಉಂದು ಪೂರ ಕಮ್ಮಿದ ಸಾರಿ ಅತ್ತ್, 10,000 15,000 ಅಂಚ ಸಾರಿ ಉಂದು ಪೂರ. ಮುಲ್ಪದ ಇತ್ತೆ ಎಂಕುಲು ತೂಪುನ ಸಾರಿ ಪೂರ ತೂಲೆ. ಉಂದು ರೇಟ್ ತೂಪ, ರೇಟ್ ತೂದು ಒರ ಬುಡ್ಪ. ಒರ ಓನ್ಲ ಎಂಕ್ಲೆಗ್ ಶೋಕು ಇಷ್ಟ ಅಂದ್ ಆಪುಂಡು. ಅಲ್ಪ ಪೋದು ರೇಟ್ ಕೇನ್ನಗ 20,000 25,000 ಅಂಚ ಪನ್ಪೆರ್. ಒವ್ವಾಂಡಲ ಇಷ್ಟ ಆಯಿನ ಕಲ್ಲರ್ ತೂಯೆರೆ ಪೋನಗ ಅಂಚ. ನಮ ಆನ್ಲೈನ್ಡ್ ಪೂರ ತೋಜಿಪಾದ್ ಕಲ್ಲರ್ ತೋಜಿಪಾದ್ ಅಕ್ಲೆಗ್ ತೋಜಿಪಾನಗ ಅವು ಕಾಸ್ಟ್ಲಿ ಸಾರಿಯೇ ಆದಿಪ್ಪುಂಡು ನಮಕ್. ಆನ್ಲೈನ್ಡ್ ಪೂರ ತೂದಿಪ್ಪ ನಮ, ಉಂದು ಸಾರಿ ಎಡ್ಡೆ ಉಪ್ಪುಂಡು, ಅವು ಸಾರಿ ಎಡ್ಡೆ ಉಪ್ಪುಂಡು. ಆಂಡ ಅಲ್ಪ ಪೋದು ಉಂದೊಂಜಿ ಗ್ರೀನ್ ಸಾರಿ ಮಸ್ತ್ ಎಡ್ಡೆ ಉಂಡು, ಶೋಕುಂಡು ತೂಲೆ. ಈ ಸಾರಿಲ ಗ್ರೀನ್ ಮಸ್ತ್ ಇಷ್ಟ ಆಂಡ್ ಸೀರೆ ಮಾತ್ರ ತೂಯೆರೆ ಎಡ್ಡೆ ಉಂಡು ಸಾರಿ ಪೂರ. ಪೂರ ಸಾರಿಲ ತೂಯೆರೆ ಕಲ್ಲರ್ ಪೂರ ಬಾರಿ ಎಡ್ಡೆ ಎಡ್ಡೆ ಸಾರಿ ಉಂಡು. ಎಂಕ್ಲ ತೂಲೆ ಸಾರಿ ದೆಪ್ಪೆರೆ ಇಲ್ಲ ಕೈತಲ್ದಾರ್ಲ ಬತ್ತಿತ್ತೆರ್. ಅಲ್ಪ ಅಕ್ಲ್ನ ದಾದನ ಫ್ಯಾಮಿಲಿದ ಮದಿಮೆಗ್ ಪಂಡುದು ಅಂಚ ಅಲ್ಪ ತಿಕ್ಕಿಯೆರ್. ಅಕ್ಲ ಸೀರೆ ಸೆಲೆಕ್ಟ್ ಮಂತೊಂದಿತ್ತೆರ್. ನಮಕ್ ಪೊಂಜೆನಕ್ಲೆಗ್ ಏತ್ ಸಾರಿ ತೂಂಡಲ ಯಾವುಜಿ, ಸೀರೆ ಏತ್ ತೂಂಡಲ ಬೊಕ್ಕಲ ಬೊಕ್ಕಲ ತೂಕ ತೂಕ ಪಂಡುದು ಆಪುಂಡು ಸಾರಿ. ಪೂರ ತೂವೊಲಿ, ಎಡ್ಡೆ ಎಡ್ಡೆ ಉಂಡು ಕಲ್ಲರ್ ಪೂರ ಸಾರಿ. ಮಾತ್ರ ಒಂಚೂರು ಸೀರೆ ಒಂಚೂರು ನಮ ಜಾಸ್ತಿ ಜಾಸ್ತಿ ಇಷ್ಟ ಆಪುನ ಸಾರಿ ಒಂಚೂರು ಕಾಸ್ಟ್ಲಿಂದ ಆಪುಂಡು. ನಮಕ್ ಇಷ್ಟ ಆವಂದ ಪೂರ ಒಂಚೂರು ಕಮ್ಮಿದವು ಕಣ್ಣಿಗೆ ಪತ್ತುಜಿ, ಅಂಚ ಆಪುಂಡು. ಎಂಕುಲು ಇತ್ತೆ ಮದಿಮಲೆಗ್ ಒಂಜಿ ಫಸ್ಟ್ ಸೆಲೆಕ್ಟ್ ಮನ್ಪುಗ ಪಂಡುದು ಮದಿಮಲ್ನ ಸಾರಿಗೆ ತೂಯೆರೆ ಪೋಯ ಫಸ್ಟಿಗೆ. ಅಂಚ ಮದಿಮಲೆಗ್ ಒಂಜಿ ಸಾರಿ ಪಾಡ್ದು ಉಂದು ಮಂತುದು ಪೂರ ತುತ್ತಾದ್ ಪೂರ ತೂಯೆರ್. ಒವು ಸೋಕು ತೋಜುಂಡು ಸೋಕು ತೋಜುಂಡು ತೂಯ ಸಾರಿಡ್.
ಅಂಚ ಒಂಜಿ ರಡ್ಡ್ ಮೂಜಿ ನಾಲ್ ಸೀರೆ ಒಂಜಿ ಇಷ್ಟವಾಯಿನ ಸಾರಿನ್ ದೆತ್ತುದು ಐನ್ ಉಂದು ಮಂತ್ ಸೆಲೆಕ್ಟ್ ಮಂತ್ ಒಂಜಿ ಮದಿಮಲೆಗ್ ಒಂಜಿ ಸೆಲೆಕ್ಟ್ ಮಂತ ಸೀರೆ. ಐದು ಬೊಕ್ಕ ನಮ ಬತ್ತನೆ ಅಲ್ಪರ್ದ್ ಬತ್ತನೆ ಪಿರ ಇಂಚ ಸಾರಿ ಆವಡ್ ಬೊಕ್ಕ ಜೋಕ್ಲೆಗ್ ಲಂಗ ಬ್ಲೌಸು ಅಂಚ ಪಾಡ್ನಂದೆಕ್ ಪಂದ್ ಅಡೆ ಬತ್ತ. ಬೊಕ್ಕ ಜೋಕ್ಲೆಗ್ ಇಂಚ ಸಾರಿಲ ಬೋಡಿತ್ತುನು <clears throat> ಮದಿಮಲ್ನ ಆಯಿ ಬೊಕ್ಕ ಅಂಚ ಆ ಸಾರಿಗ್ ಬತ್ತ ನಮ. ಮುಲ್ಪ ತೂವೊಲಿಂದು ಗೌನು. ಇತ್ತೆ ಗೌನ್ ತೂಯೆರೆ ಗೌನ್ ಒತ್ತು ಲಂಗ ಬ್ಲೌಸ್ ದ ಲೆಕ್ಕನೆಂದು ಅಂಚ ಬರ್ಪುಂಡು. ಉಂದು ಒಂಜಿ ಗೌನ್ ತೂವೊಲಿ. ಅವೆಕ್ ಏತ್ ರೇಟ್ ಗೊತ್ತುಂಡೆ ಆ ಗೌನುಗು ಎಂತ ಚಿಪ್ಪವಿತ್ತೆ ಅವು ಗೌನ್ ಪಂಡ ಮಸ್ತ್ ಮಸ್ತ್ ಶೋಕುಂಡು ಲಂಗ ಬ್ಲೌಸ್ ದಲಕ ಸ್ಟಿಚ್ ಮನ್ಪುನಂದು ತೂಲೆ. ದೆರ್ಪೆರೆ ಆಪುಜಿ ಒಂಜಿ 10 ಕೆಜಿ ಉಂಡದ ಆದಿಪ್ಪು. ಉಂದೆಕ್ ಸಾಧಾರಣ 20,000 ಅಂದ್ ಅಣ್ಣ ಪಂಡೆರ್. ಅಂದೆಕ್ ಲಂಗ ಬ್ಲೌಸ್ ನಮ ಸ್ಟಿಚ್ ಮನ್ಪೊಡು ಆತೆ. ಅಂಡ ಸಾಧಾರಣ ರೆಡಿ ಆದಿಪ್ಪುನು, ಚೂರು ಸ್ಟಿಚ್ ಮನ್ಪೆರೆ ತಿಕ್ಕುನು ಬ್ಲೌಸ್ ಪೂರ. ಉಂದೆಕ್ ಉಂದೆಕ್ ಈ ಇಂದೆಕ್ಲ ಅಂಚನೆ ರೇಟ್ ಉಂಡು. ಈ ಲಂಗ ಬ್ಲೌಸ್ಗ್ಲ ಮಸ್ತ್ ಮಸ್ತ್ ರೇಟ್ ಉಂಡು. ಉಂದೆಕ್ಲ ಒಂಜಿ ಪನ್ಪುನಿ ಮದಿಮಲ್ನಕ್ಲೆಗ್ ಒಂಜಿ 20,000 30,000 ಕೊರ್ದು ಲಂಗ ಬ್ಲೌಸ್ ದೆಪ್ತು ಪಾಡ್ನ ಇನ್ನ ದುನ್ನಲ್ಲ ಉಂದು ಮನ್ಪೆರೆ ಆವಂದ್ ಆತ್ ದುನ್ನ ಉಂಡು ದೆರ್ಪೆರೆ ಪಂಡ ಫುಲ್ಲು ಸ್ಟೋನ್ ಇತ್ತಿನೆರ್ದಾರ ಮಸ್ತ್ ದುನ್ನ ಮೆಟೀರಿಯಲ್ ಪೂರ ಮಸ್ತ್ ಸ್ಟೋನ್ ಐಟ್ ಇಪ್ಪುನಿ. ಅಂಚಾದ್ ಐನ್ ಪಾಡ್ದ್ ತೂದು ಪೂರ ಸೆಲೆಕ್ಟ್ ಮಂತೊಂದುಲ್ಲೆರ್ ಜೋಕುಲ್ಲ. ಓ ಬೋಡು ಓ ವಾವ್ ಓ ಬೋಡು ಪೂರ ಪಂಡುದು ಸೆಲೆಕ್ಟ್ ಮನ್ಪೊಂದುಲ್ಲೆರ್. ಒಂಜಿ ಫ್ಯಾಮಿಲಿ ದ ಮದಿಮೆ ಪಂಡ ಅವೆತ ಒಂಜಿ ಖುಷಿಯೇ ಬೇತೆ ಇಪ್ಪುನು. ದಾದ ಡ್ರೆಸ್ ದೆಪ್ಪುನು, ಶಾಪಿಂಗ್ ಮನ್ಪುನು, ಅವು ಮನ್ಪುನು ಅಂಚನೆ ಒಂಜಿ ಅವೆತ ಖುಷಿಯೇ ಬೇತೆ. ನಮ ಇಂಚ ಅಂದೆತ ಮದಿಮೆ ಪೂರ ಪೋಪ ಆಂಡ ಆ ಮದಿಮೆದ ಒಂಜಿ ದೂರದ ಸಂಬಂಧ ಪೂರ ಮದಿಮೆ ಪೋಪುನೆಗ್ ಒಂಜಿ ಒವ್ವ ಇತ್ತಿನ ಇಲ್ಲಡ್ ಇತ್ತಿನ ಸೀರೆನ್ ದೆಪ್ಪುವ, ಇಲ್ಲಡ್ ಇತ್ತಿನ ಸೀರೆನ್ ದೆತ್ತುದು ತುತ್ತುವ. ಶಾಪಿಂಗ್ ಪೋಪುನ ಅಂಚ ಪೂರ ದಾಲ ಇಪ್ಪುಜಿ. ಆಂಡ ಕೈತಲ್ದ ಫ್ಯಾಮಿಲಿದ ಮದಿಮೆ ಪಂಡ ಉಂದುವೇ ಆದಿಪ್ಪುನು. ಶಾಪಿಂಗ್ ಪೂರ ಪೋಪುನನೆ ಡ್ರೆಸ್ ದೆಪ್ಪೆರ್ನೆ ಏತ್ ದಿನ ಪೋಂಡಲ ಡ್ರೆಸ್ ಇಪ್ಪುನ ನಮ್ಮ ಮುಗಿಯುನೇ ಇಜ್ಜಿ ಮದಿಮೆ ಆಪುನ ಮುಟ್ಟ. ಅಂಚ ಜೋಕ್ಲೆ ಪೂರ ಬಚ್ಚಿದ್ ಬಡಾದ್ ಗಂಟೆ 3 ಆದಿತ್ತುನು ಶಾಪಿಂಗ್ ಮಂತ್ ಮಂತುದು. ಅಂಚ ಒಂಜಿ ಬಿರಿಯಾನಿದ ವನಸು ಮಂತ್ ಅಲ್ಪ ಬತ್ತು ಬಿರಿಯಾನಿದ ವನಸು ಮಂತುದು ಸೀದಾ ಇಲ್ಲಗ್ ಬತ್ತ.